Friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮಕ್ಕಳೆಲ್ಲ ಕುತ್ಕೊಂಡು ಟಿ ವಿ ನೋಡ್ತವ್ರೆ. ಖುಷಿಮಾ ಆ ಸೋಫಾ ಮೇಲೆ ಕೂತಿದ್ದ ಹಂಗೆ ಜಾರ್ಕೊಂಡು ಜಾರ್ಕೊಂಡು ಹಂಗೆ ಹಂಗೆ ಕೆಳಗಡೆ ನಿಧಾನಕ್ಕೆ ನೋಡಿ ಹಂಗೆ ಸೋಫಾ ಮೇಲೆ ಕೂತಿದ್ಲು, ಹಂಗೆ ಜಾರ್ತಾ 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 ಹಂಗೆ ಮೇಲ್ಗಡೆ ಕೆಳಗಡೆ. ಹಾಂ, ಬಂತು ಬಂತು ಬಂತು. ಅಯ್ಯೋ ಪಾಪು, ಬೇಬಿ ಬೇಬಿ, ಅದು ಇನ್ನು ಚಿಕ್ಕ ಬೇಬಿ, ಇದು ಅಂಬೆಗಾಲು ಇಡ್ತಿರೋ ಬೇಬಿ. ಅಲ್ಲಿ ನೋಡಿ, ಅಲ್ಲಿ ಬೇಬಿ. ಅಮ್ಮ ಎದ್ದೋಳು ಮೇಲೆ, ಎದ್ದೋಳಪ್ಪ. ಎತ್ಕೋಬೇಕಂತ ಇವಾಗ ನಮ್ಮ ಬೇಬಿನ ಎತ್ಕೊ. ಹೇ ಖುಷಿಮ್ಮ, ಇದು ನಿಧಾನ ನಿಧಾನ. ಹಾಂ ಅಮ್ಮ ಹಾಯ್ ಮಾಡು ಎಲ್ರಿಗೂ. ಖುಷಿಮ್ಮ ಹಾಯ್ ಮಾಡು ಎಲ್ರಿಗೂ. ಹ್ಞೂ ಏನು ಗಾನು ಎಲ್ಲರೂ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾರೆ ಇಬ್ರು. ಬ್ರೇಕ್ಫಾಸ್ಟ್ ಮಾಡಿದಾಯಿತು, ತಿಂದಿದ್ದಾಯ್ತು. ಮಕ್ಕಳು ಒಂದು ಸ್ವಲ್ಪ ಬಿಸಿಲು ಕಾಯ್ತಾ ಆಟ ಆಡ್ತಾ ಕೂತ್ಕೊಂಡಿದ್ದಾರೆ. ಸೊ ಆಟ ಆಡ್ರಿ ಸ್ವಲ್ಪ ಹೊತ್ತು. ಖುಷಿಮ ಬಿಸಿಲಿಗೆ ಹೋಗೋದೇ ಕಷ್ಟ ಅಲ್ವಾ? ಸೊ ಆದ್ದರಿಂದ ಬಿಸಿಲಲ್ಲಿ ಆಟ ಆಡ್ರಿ ಒಂದು ಸ್ವಲ್ಪ ಹೊತ್ತು ಅಂತ ಬಿಟ್ಟಿದ್ದೀನಿ. ಆಟ ಆಡ್ತಾಯಿದ್ದಾರೆ. ಬಿಸಿಲು ಚೆನ್ನಾಗಿ ಬರ್ತಾಯಿದೆಯಪ್ಪ ಈ ಟೈಮ್ಲಿ. ಗಿಡಗಳಿಗೆಲ್ಲ ನೀರು ಹಾಕ್ಬೇಕಾಯ್ತು, ಒಂದು ಸ್ವಲ್ಪ ನೀರು ತಂದು ಹಾಕ್ಬಿಡು ಆಮೇಲೆ, ಆಯಿತಾ? ಓಕೆ, ಹ್ಞೂ ಓಕೆ. ಅಮ್ಮು ಹಾಯ್ ಮಾಡು ಎಲ್ರಿಗೂ ಒಂದ್ಸರಿ.
ಕುಸುಮ ಹಾಯ್ ಮಾಡು. ಹಾಯ್.
ಸ್ನಾನ ಮಾಡ್ಸಮ್ಮ ಅಂತಂದ್ಲು. ಇವಾಗಲೇ ಬೇಡಮ್ಮ, ಒಂದು ಸ್ವಲ್ಪ ಹೊತ್ತು ಆಗಲಿ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಹೋದ್ಲು. ಇವಾಗ ತಿಂಡಿಗೆ ಬಂದು ನಾನು ಏನು ಬಿಸಿಬೇಳೆ ಭಾತ್ ಮಾಡಿದ್ದೆ ನೈಟು, ಅದೇ ಒಂದು ಸ್ವಲ್ಪ ಇತ್ತು, ಅದರಿಂದ ಅದನ್ನೇ ತಿನ್ಕೊಂಡು ಜೈ ಅಂತ ಅನ್ಸಿದ್ವಿ. ಇನ್ನು ರಾತ್ರಿ ಹಿಟ್ಟು ರುಬ್ಬಿಟ್ಟಿದ್ದೆ, ದೋಸೆ ಇಲ್ಲ ಇಡ್ಲಿಗೆ ಏನಾದ್ರು ಮಾಡು ಅಂತ ಹೇಳ್ಬಿಟ್ಟು ರುಬ್ಬಿಟ್ಟಿದ್ದೆ. ಹುಳಿ ಬಂದಿದೆ. ಸೊ ಏನು ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಹುಳಿ ಚೆನ್ನಾಗಿ ಬಂದೈತೆ ಹಿಟ್ಟು. ಹೇಗೋ ತಿಂಡಿ ಅಂತೂ ಆಗೋಯ್ತು. ಊಟಕ್ಕೆ ಇಲ್ಲ ದೋಸೆ ಇಲ್ಲ ಇಡ್ಲಿ ಏನಾದ್ರು ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ನೋಡಬೇಕು, ಯೋಚನೆ ಮಾಡಿ ಮಾಡಬೇಕು. ಹ್ಞೂ ನೆಕ್ಸ್ಟ್ ಕಿಚನ್ ಎಲ್ಲ ನೈಟನ್ನೇ ಕ್ಲೀನ್ ಮಾಡಿಟ್ಟಿದ್ನ. ಸೊ ಆದ್ದರಿಂದ ಏನು ಟೆನ್ಷನ್ ಇಲ್ಲ. ಪಾತ್ರೆಗಳೆಲ್ಲ ವಾಶ್ ಮಾಡಿ ಎಲ್ಲ ಇಟ್ಟಿದೆ, ಎಲ್ಲ ಸೋಮೆಲ್ಲ ನಾನು ಎತ್ತಿ. ಇನ್ನು ಇವಾಗ ಬಂದು ಖುಷಿಮಾಗೆ ತಿಂಡಿ ಒಂದೇ ಒಂದೆರಡು ಸ್ಪೂನು ತಿಂದ್ಲು, ಏನೋ ಬಿಸಿಬೇಳೆ ಭಾತ್ ತಿಂದ್ಲು ಅಷ್ಟೇ. ಅವಳಿಗೆ ಬೇರೆ ಏನಾದರೂ ತಿನ್ನೋದಕ್ಕೆ ಕುಡಿಯೋದಕ್ಕೆ ನಾನು ಮಾಡಿಕೊಡ್ಬೇಕು. ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಆಟ ಆಡ್ತಾಯಿದ್ದಾಳ, ಒಂದೆರಡು ಮೂರು ಸ್ಪೂನ್ ತಿಂದ್ಲು ಅಷ್ಟೇನೇನೆ. ಅಲ್ಲಿ ಹಾಯ್ ಖುಷಿ, ಹಾಂ ಎಲ್ ಹಾಯ್ ಖುಷಿಮಾ, ಹಾಯ್ ಮಾ, ಬಾಯ್. ಇಲ್ಲಿ ತೋರ್ಸು. ಹಾಯ್ ಖುಷಿಮಾ,
ಪುಷ್ಪ.
ಹಾಯ್ ಮಾ. ಹೇಗೆ ಬಚ್ಚಿ.
ಓಕೆ, ಬನ್ನಿ ವ್ಲಾಗ್ ಶುರು ಮಾಡೋಣ ಇವತ್ತಿಂದು. ಇವಾಗ ಒಂದು ಸ್ವಲ್ಪ ನಾನು ಏನು ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತೆಳುವು ಒಂದು ಸ್ವಲ್ಪ ಬೇಳೆ ಸಾಂಬಾರು ಮಾಡಬೇಕು, ಮಾಡೋಕ್ಕೆ ಇಟ್ಬಿಡ್ತೀನಿ ಪಟ್ಟ ಅಂತ. ಆಮೇಲೆ ಇಡ್ಲಿ ಮಾಡೋದು, ರೈಸ್ ಮಾಡೋದು, ಮುದ್ದೆ ಮಾಡೋದು, ಇಲ್ಲ ಅಂತಂದರೆ ದೋಸೆ ಮಾಡೋದು ಆಮೇಲೆ ಯೋಚನೆ ಮಾಡ್ತೀನಿ. ಫಸ್ಟ್ ಇವಾಗ ಒಂದು ಸ್ವಲ್ಪ ಒಂದು ಒಂದು ಆಲೂಗಡ್ಡೆ, ಆಮೇಲೆ ಸ್ವಲ್ಪ ಏನು ತರಕಾರಿ ಇದೆ ನೋಡ್ತೀನಿ, ಇಲ್ಲ ತೆಳು ಬೇಳೆ ಸಾಂಬಾರಾದರೂ ಸರಿ ಅದನ್ನು ಮಾಡುವ ಅಂತ ಅಂದ್ಕೊಂಡಿದ್ದೀನಿ, ಮಾಡಿಬಿಡ್ತೀನಿ.
ಇನ್ನು ಇವತ್ತು Sunday ಆಗಿರೋದ್ರಿಂದ ನಾನ್ ವೆಜ್ ಮಾಡಬೇಕಾಗಿತ್ತು. ಆದರೆ ಯಾಕೋ ಇವತ್ತು ನಾನ್ ವೆಜ್ ಮಾಡೋ ಮೂಡೇ ಇರಲಿಲ್ಲ. ಆ್ಯಂಡ್ ಜೊತೆಗೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ ಅಲ್ಲ, ಇಡ್ಲಿ ಮಾಡೋಣ ಅಂತ. ಇನ್ನೊಂದು ಸರಿ ಅನಿಸ್ತಿತ್ತು ನನಗೆ ಚಿಕನ್ ಏನಾದರೂ ತರಿಸ್ಬಿಟ್ಟು ಚಿಕನ್ ಏನಾದರೂ ಮಾಡೋಣ, ಗ್ರೇವಿ ಥರ ಇಲ್ಲ ಚಾಪ್ಸ್ ಥರ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಆದರೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಇನ್ನೊಂದು ಸರಿ ಒಂದು ಸರಿ ಏನಾದ್ರು ಆರ್ಡ್ರ್ ಮಾಡಿಬಿಡೋಣ ಅಂತ ಅಂದ್ಕೊತೀನಿ. ಆ ಥರನೂ ಅಂದ್ಕೊಂಡೆ ಒಂದು ಸರಿ, ನೋಡೋಣ ಬಿಡು, ಫಸ್ ಫಸ್ಟು ಸೋಮ್ಗೆ ಪ್ರಾಮುಖ್ಯತೆ ಕೊಡಬೇಕಾಗಿತ್ತು. ಪಾಪ ಬೆಳಗ್ಗೆನೂ ತಿಂಡಿ ಮಾಡಲಿಲ್ಲ ನಾನು ಸರಿಯಾಗಿ. ಸೊ ಅಂದರೆ ಬಿಸಿಬೇಳೆಭಾತಿತ್ತು ಅಂತ ಅದನ್ನೇ ತಿನ್ಕೊಂಡ್ಬಿಟ್ವಿ. ಇನ್ನು ಮಧ್ಯಾಹ್ನ ಅಟ್ಲೀಸ್ಟ್ ನನಗೆ ಇಡ್ಲಿ ಮಾಡೋದು ತುಂಬ ದಿನಗಳೇ ಆಗೋಯ್ತು ಗೈಸ್. ಯಾಕಂದರೆ ಟೈಮ್ ಇಲ್ಲ ಅಲ್ಲ ನಂಗೆ ಇತ್ತೀಚೆಗೆ ಮಾಡೋದಕ್ಕೆ. ಏನೋ ಒಂದು ಅವಲಕ್ಕಿ, ಉಪ್ಪಿಟ್ಟು, ಚಿತ್ರಾನ್ನ ಈ ಥರ ಮಾಡಿಬಿಟ್ಟು ಇದು ಮಾಡಿಬಿಡ್ತೀನಿ. ಸೊ ಚಪಾತಿನೂ ಇತ್ತೀಚೆಗೆ ಕಡಿಮೆ ಆಗಿಬಿಟ್ಟಿದೆ ಮಾಡೋದು. ಸೊ ಆದರೂ ಏನೋ ಇವತ್ತು ಇಡ್ಲಿ ಮಾಡೋಣ, ನನಗೆ ಎಸ್ಪೆಷಲಿ ಇಡ್ಲಿ ತಿನ್ನಬೇಕು, ಬಿಸಿ ಬಿಸಿ ಇಡ್ಲಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ಅದಕ್ಕೋಸ್ಕರ ಇವಾಗ ಬೇಳೆಗೆ ಒಂದು ಆಲೂಗೆಡ್ಡೆ, ತರಕಾರಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿತ್ತು. ನಾನು ಇವತ್ತು ಅಂದ್ಕೊಂಡೆ ಮಾರ್ಕೆಟಿಗೆ ಹೋಗೋಣ ಅಂತ, ಆಗಲಿಲ್ಲ. ಸರಿ, ಬೇಳೆ, ಆಲೂಗೆಡ್ಡೆ, ಈರುಳ್ಳಿ ಹಾಕ್ಬಿಟ್ಟು ಫಸ್ಟು ವಿಜಿಲ್ ಹಾಕ್ಸೋಕೆ ಕುಕ್ಕರಲ್ಲಿ ಇಟ್ಟೆ. ಅಷ್ಟರಲ್ಲಿ ಖುಷಿಮಾನ ಸ್ನಾನ ಮಾಡಲೇಬೇಕು, ಅಮ್ಮ ಸ್ನಾನ ಅಮ್ಮ ಸ್ನಾನ ಅಂತಾಳೆ. ಅವಳು ದಿನಕ್ಕೆ ಮೂರು ಸತಿ ನಾಲ್ಕು ಸತಿ ಬೇಕಾದ್ರೂ ಸ್ನಾನ ಮಾಡ್ತಾಳೆ. ಖುಷಿಮಾಗೆ ತುಂಬ ಇಷ್ಟ ಸ್ನಾನ ಮಾಡೋದು ಅಂತಂದರೆ. ಇನ್ನು ಏನು ಸ್ನಾನ ಮಾಡಿಸ್ಬಿಟ್ಟು ಹಾಗೆ ಬಾಲ್ಕನಿ ಕರ್ಕೊಂಡು ನಡೀರಿ ಬಾಲ್ಕನಿ ಹೋಗೋಣ ಅಂತ ಹೇಳ್ತಾ ಇದ್ಲು. ಸೊ ರೆಡಿ ಮಾಡಿಬಿಟ್ಟು ಹಾಗೆ ಬಾಲ್ಕನಿ ಕರ್ಕೊಂಡು ಬಂದೆ ಬಿಸಿಲಿಗೆ ಅಂತ ಹೇಳಿ. ಒಂದು ಸ್ವಲ್ಪ ಹಾಗೆ ಬಿಸಿಲು ಇವಾಗ ನಮ್ಮ ಮನೆ ಕಡೆ ಸೈಡ್ ಜಾಸ್ತಿ ಬರ್ತಾ ಇರುತ್ತೆ. ಹಾಗೆ ಹ್ಯಾಂಗರ್ಸ್ಗೆ ಅವಳಿಗೆ ಚಿಕ್ಕದ್ರಿಂದ ಏನಂದರೆ ಹ್ಯಾಂಗರ್ಸ್ ನೋಡಿದ್ರೆ, ಅವಳು ಬಟ್ಟೆ ಒಣಗೋಕೆ ಹ್ಯಾಂಗರ್ ನೋಡಿದ್ರೆ ಅವಳಿಗೆ ಆ ಜೋಕಾಲಿ ಥರ ಅದ್ರ ಮೇಲೆ ಕೂರಿಸ್ಬಿಟ್ಟು ಪಾಪು ಇರುವಾಗ ಆಟ ಆಡಿಸ್ತಾ ಇದ್ದೆ. ಅವಳು ಏನಂದರೆ ಇವಾಗ ಮತ್ತೆ ಹಂಗೆ ಆಟ ಆಡಿಸಿ ಅಂದರೆ ನನಗೆ ಜೋಕಾಲಿ ಥರ ಆಟ ಆಡಿಸಿ, ಸ್ವಿಂಗ್ ಚೇರ್ ಚೇರ್ ಥರ ಆಟ ಆಡಿಸಿ ಅಂತ ತುಂಬ ಇಷ್ಟ ಅವಳಿಗೆ ಸ್ವಿಂಗಲ್ಲಿ ಆಟ ಆಡೋದು. ಅವರಪ್ಪ ಡೈಲಿ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಹಿಂಗೆ ಗಾನು ಇದ್ಲಲ್ಲ, ಅದಕ್ಕೋಸ್ಕರ ನೋಡು ಗಾನು ನಾನು ಹಿಂಗೆ ಆಟ ಆಡ್ತೀನಿ ಅಂತ ಅವಳಿಗೂ ಕೂಡ ತೋರಿಸ್ತಾ ಇದ್ದಾಳೆ. ಆಮೇಲೆ ನಾನಂದೆ, ಅಮ್ಮ ಬಟ್ಟೆ ಒಣ್ಗಾಕಕ್ಕೆ ಹೆಂಗೋ ಒಂದು ಸ್ವಲ್ಪ ಇದಿದೆ ತಂತಿಗಳು, ಇರಲಿ ಬಿಡಮ್ಮ ಒಂದು ಸ್ವಲ್ಪ ದಿನ ಅಂತ ಹೇಳಿದೆ. ಅಮ್ಮ ಇಲ್ಲ ನಾನೇ ಜೋಕಾಲಿ ಆಡ್ತೀನಿ ಬಿಡಿ ಹಂಗೆ ಅಂತ ಹೇಳ್ತಾ ಇದ್ಲು. ನೋಡಿ ತುಂಬ ಇಷ್ಟ ಅವಳಿಗೆ ಈ ಥರ ಎಲ್ಲ ಆಟ ಆಡೋದಂತೂ ಸಿಕ್ಕಾಪಟ್ಟೆ ಲೈಕ್ ಮಾಡ್ತಾಳೆ. ಖುಷಿ ಖುಷಿ ಅವಳಿಗೆ. ಅದರಲ್ಲೂ ಗಾನು ನೋಡ್ತಾ ಇದ್ಲಲ್ಲ ಅವಳೆಲ್ಲ ಆಡೋದನ್ನ, ಅದಕ್ಕೆ ಇನ್ನೂ ಖುಷಿ.
ಇನ್ನೂ ಒಂದು ಸ್ವಲ್ಪ ಹೊತ್ತು ಖುಷಿಮಾಗಿ ಇಲ್ಲೇ ಆಟ ಆಡಲಿಕ್ಕೆ ಬಿಸಿಲಿಗೆ ಬಿಟ್ಟೋಗ್ತೀನಿ, ಯಾಕೆಂದರೆ ತಲೆಗೆ ಸ್ನಾನ ಮಾಡಿಸಿರೋದ್ರಿಂದ ಕೂದಲು ಕೂಡ ಒಣಗಲಿ, ಅದಕ್ಕೋಸ್ಕರ. ಇನ್ನು ಅವಳಿಗೆ ತುಂಬ ಹೊಟ್ಟೆ ಹಸುವಾಗಿದೆ, ಏನಾದರೂ ಮಾಡಿಕೊಡ್ಬೇಕು. ಹಾಗೆ ನನಗೆ ಸುಮಾರು ಜನ ವ್ಯೂವರ್ಸ್ ಕಮೆಂಟ್ ಮಾಡ್ತಿದ್ರು, ಅಕ್ಕ ನಮ್ಮ ಮಗು ಜಾಸ್ತಿ ಗ್ರೋನೇ ಆಗ್ತಾಯಿಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ, ಯಾವಾಗಲೂ
ಏನಾದ್ರು ಊಟ ತಿನ್ಸೋಕೆ ಹೋದರೆ ಸಾಕು ಅಳುತ್ತೆ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರಿ. ಅಂಥವ್ರಿಗೆ ನಾನಿವತ್ತು ಖುಷಿಮಾಗೆ ಅಂತ ನಾನು ಏನು ಮಾಡ್ಕೊಡ್ತೀನಿ ಅನ್ನೋ ಒಂದು ರೆಸಿಪಿ ತೋರಿಸ್ತೀನಿ. ಇದನ್ನು ಕೊಡೋದ್ರಿಂದ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ, ಹಾಗೆ ಎನರ್ಜಿಯಾಗಿ ಕೂಡ ಇರ್ತಾರೆ. ಇದನ್ನು ನಾನು ನಿಮಗೆ ಮಾಡೋದಕ್ಕೆ ಒಂದು ಬಟ್ಲಲ್ಲಿ ಒಂದು ಗ್ಲಾಸಷ್ಟು ಹಾಲು ಹಾಕ್ತಿದ್ದೀನಿ. ಆಮೇಲೆ ಮದರ್ ರೂಟ್ ಅವರ ಪೌಡರ್ ಹಾಕ್ತಾಯಿದ್ದೀನಿ ಎರಡು ಸ್ಪೂನಷ್ಟು. ಹಾಗೆ ಗಂಟಿಲ್ದ ಹಾಗೆ ಅದನ್ನು ಹಾಗೆ ಒಂದು ಸ್ಪೂನಲ್ಲಿ ನೀಟಾಗಿ ತಿರುಗ್ತಾನೆ ಇರಬೇಕು. ಮತ್ತು ಸಣ್ಣ ಊರಿನಲ್ಲೇ ಅದನ್ನು ಹಾಗೆ ತಿರುಗ್ತಾನೆ ಇರಬೇಕು ನೋಡಿ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತೀನಿ. ಮಕ್ಕಳು ಒಂದೊಂದು ಮಕ್ಕಳು ಒಂದೊಂದು ಥರ ಟೇಸ್ಟ್ ಇಷ್ಟಪಡ್ತಾರೆ. ಕೆಲವರು ಉಪ್ಪು ಹಾಕ್ತಾರೆ, ಕೆಲವರು ಬೆಲ್ಲ ಹಾಕಿ ಅದನ್ನು ಮಾಡ್ಬೋದು. ನಾನು ಬೆಲ್ಲ ಹಾಕಿ ಅದನ್ನು ಈ ಥರ ಗಂಜಿ ಥರ ಮಾಡಿಬಿಟ್ಟು ಒಂದು ಗ್ಲಾಸಿಗೆ ಹಾಕಿ ಅದನ್ನು ತಣ್ಣಗೆ ಮಾಡಿಬಿಟ್ಟು ಒಂದು ಗ್ಲಾಸಿಗೆ ಹಾಕಿ ಅವಳಿಗೆ ಕೊಡ್ತೀನಿ. ಸೊ ಆರಾಮಾಗಿ ಅವಳು ಅದನ್ನು ಕುತ್ಕೊಂಡು ಕುಡಿತಾಳೆ. ಇವಾಗ ಆಟ ಆಡ್ತಾ ಇದ್ಲ ಇಲ್ಲ, ಇವಾಗ ಕರ್ಕೊಂಡು ಬಂದು ಅವಳನ್ನು ಕೂರಿಸ್ಬಿಟ್ಟು ಟಿ ವಿ ಹಾಕ್ಕೊಟ್ರೆ ಸಾಕು ಅವಳಿಗೆ, ಆರಾಮಾಗಿ ಅವಳ ಪಾಡಿಗೆ ಅವಳು ಇದನ್ನು ಕುಡಿತಾಳೆ. ಇದನ್ನು ಕುಡಿಯೋದ್ರಿಂದ ಅವಳು ತುಂಬಾ ಆ್ಯಕ್ಟಿವ್ ಆಗಿರ್ತಾಳೆ. ಜೊತೆಗೆ ಅವಳು ತುಂಬ ಎನರ್ಜಿ ಇದೆ ಅವಳಲ್ಲಿ ತುಂಬಾ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ಖುಷಿಮಾಗೆ ಅದು ನಾನು ಸರಿ ಕುಡಿಲಿಕ್ಕೆ ಕೊಟ್ಟಿದ್ದೀನಿ, ಗಂಜಿ ತರ ಮಾಡ್ತೀನಿ ನಾನು. ಸೊ ನಾನಿವಾಗ ಕೊಟ್ಟಿದಂಥದ್ದು ಮಿಲೆಕ್ಸ್ ಅವರ ಮದರ್ ರೂಟ್ ಇದನ್ನ ಕೊಟ್ಟಿರೋದು, ಸರಿ ಕೊಟ್ಟಿರೋದು. ನೀವು ಏನಂತಂದ್ರೆ ಒಂದು ಆರು ತಿಂಗಳಿಂದ ಎರಡು ವರ್ಷದ ಮಗುವರೆಗೂ ಸರಿ ತರ ಕೊಡ್ಬೋದು. ಎರಡು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಒಂದ್ ಮೂರು ವರ್ಷ ನಾಲ್ಕು ವರ್ಷದವರೆಗೂ ನೀವು ಬೇಕಿದ್ರೆ ಗಂಜಿ ತರ, ತೆಳು ಗಂಜಿ ತರನು ಕೊಡ್ಬೋದು. ನಾನು ಗಂಜಿ ತರ ಕೊಟ್ಬಿಟ್ರೆ ಅವಳಿಗೆ ತಿನ್ಸೋಕ್ ಹೋದ್ರೆ ಸರಿ ತರ ಅವಳು ಹಠ ಮಾಡ್ತಾಳೆ. ಅದೇ ಗಂಜಿ ತರ ಕೊಟ್ಬಿಟ್ರೆ ಹಾಲ್ ತರ ಅವಳು ಆರಾಮಾಗಿ, ತುಂಬಾ ತಿಕ್ಕಾಗೂ ಮಾಡಲ್ಲ, ತುಂಬಾ ತೆಳುಗೂ ಮಾಡಲ್ಲ, ನಾನು ಕುಡ್ಕೊಂಡ್ಬಿಡ್ತಾಳೆ. ಸೊ ಆದ್ರಿಂದ ಇವಾಗ ಆರಾಮಾಗಿ ಕುಡಿತಾ ಇದ್ದಾಳೆ. ಸೊ ಯಾಕೆ ನನ್ಗೆ ತುಂಬಾ ಇಷ್ಟ ಆಗುತ್ತೆ ಅಂದ್ರೆ,
ಇದರಲ್ಲಿ ಬಂದು ಮಿನರಲ್ಸ್, ಪ್ರೋಟೀನ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಎಲ್ಲಾನು ಪ್ರತಿಯೊಂದು ಇರೋದ್ರಿಂದ ತುಂಬಾನೇ ಹೆಲ್ದಿ ಅಂತಾನೆ ಹೇಳ್ಬೋದು. ನಾನು ಸಮ್ಟೈಮ್ಸ್ ಒಂದು ವಾರದಲ್ಲಿ ಮೂರಿಂದ ನಾಲ್ಕು ಸರಿ ನನಗೆ ಟೈಮ್ ಇದ್ದಾಗ ಅವಳಿಗೆ ಈ ಥರ ಮಾಡಿ ಕೊಡ್ತೀನಿ. ಹಾಗೆ ಮಿಲೆಕ್ಸ್ ಅವರ ಈ ಮದರ್ ರೂಟ್ ಮಾಲ್ಟ್ ಪೌಡರ್ ಏನಿದೆ, ಇದಕ್ಕೆ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಆಗಲಿ, artificial flavours, added sugar, colours ಮತ್ತು ಅಡಿಟಿವ್ಸ್ನ ಯಾವುದನ್ನೂ ಬಳಸಿಲ್ಲ. ಮತ್ತು ಈ ಮಿಲೆಕ್ಸ್ ಅವರ ಮದರ್ ರೂಟ್ನಲ್ಲಿ ಒಂಬತ್ತು ಥರದ ಸಿರಿಧಾನ್ಯಗಳನ್ನ ಬಳಸಿ ತಯಾರು ಮಾಡಿದ್ದಾರೆ. ಲೈಕ್ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಖರ್ಜೂರ ಎಲ್ಲ ಹಾಕಿ ತಯಾರು ಮಾಡಿರೋದ್ರಿಂದ ಮಕ್ಕಳ ಇಮ್ಯುನಿಟಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಅವ್ರ ಗ್ರೋತ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನಮ್ಮಿಂದ ಮಾಡಿರುವಂತಹ ಪ್ರಾಡಕ್ಟ್.
ನಾನಂತೂ ಮಕ್ಕಳಿಗೆ ಬೆಸ್ಟ್ ಫುಡ್ ಅಂತಾನೆ ಹೇಳ್ತೀನಿ. ನಿಮ್ಗೂ ಏನಾದರೂ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿನಿ, ಅಲ್ಲಿಗೆ ಡೈರೆಕ್ಟಾಗಿ ಕಾಲ್ ಬೇಕಾದ್ರೂ ಮಾಡ್ಬೋದು. ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ತೀನಿ ಫ್ರೆಂಡ್ಸ್.
ಇನ್ನು ಕುಕ್ಕರ್ ವಿಷಿಲ್ ಹಾಕ್ಸಿ ಇಟ್ಟೆ. ಇವಾಗ ಇಡ್ಲಿಗೆ ಇಟ್ಬಿಡ್ತಾ ಇದ್ದೀನಿ. ಬಿಸಿ ಬಿಸಿ ಇಡ್ಲಿ ಮಾಡಿಬಿಡೋಣ ಅಂತ ಹೇಳಿ ಇದ್ರ ಜೊತೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ.
ಬೇಳೆ ಸಾರೇ ಸಾಕು ಅಂತ ಅನ್ಕೊತ ಇದ್ದೆ. ಅಷ್ಟರಲ್ಲಿ ಏನಾಯ್ತಂದರೆ ಕೀರ್ತಿಯವ್ರು ಫೋನ್ ಮಾಡಿದ್ರು ನನಗೆ, ನಿಖಿತಾ ಏನು ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರು. ಸೊ ಹಿಂಗೆ ಕೀರ್ತಿಯವರೇ ಹಿಂಗೆ ಮಾಡ್ತಾಯಿದ್ದೀನಿ ಬೇಳೆ ಸಾರು ಮಾಡಿಬಿಟ್ಟು, Sunday ಸ್ಪೆಷಲ್ ಏನು ಮಾಡಿಲ್ವಾ ಅಂತಂದರು. ಇಲ್ಲ ಇವತ್ತು ಯಾಕೋ ಮ ಇಂಟ್ರೆಸ್ಟ್ ಇಲ್ಲ ಮಾಡೋದಕ್ಕೆ, ನೋಡಬೇಕು, ನನಗೆ ಮಟನ್ ತಿನ್ನಬೇಕಂತ ಅನ್ನಿಸ್ತಾ ಇದೆ, ಆದರೆ ಮಟನ್ ತರೋದಕ್ಕೆ ಯಶವಂತಪುರಕ್ಕೆ ಹೋಗಬೇಕು, ರಕ್ಷಿತ್ ಬೇರೆ ಇಲ್ಲ, ಅವನು ಹೊರಗಡೆ ಹೋಗಿದ್ದಾನೆ, ಆದ್ದರಿಂದ ಇವಾಗ ಸದ್ಯಕ್ಕೆ ಇಡ್ಲಿ ಮಾಡ್ತಾಯಿದ್ದೀನಿ ಅಂದರು. ಅವರು ನಾನು ಬಿರಿಯಾನಿ ಮಾಡಿದ್ದೀನಿ ಇರಿ ನಾನು ಬಿರಿಯಾನಿ ತೊಗೊಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಇವಾಗ.
ಏನಂದರೆ ಸ್ವಿಚ್ ಆಫ್ ಆಗೋಯ್ತು ಫೋನು. ಸೊ ಆದ್ದರಿಂದ ಇವಾಗ ಬಂದು ಇಡ್ಲಿ ರೆಡಿಯಾಗಿದೆ. ಸಾಂಬಾರು ಕೂಡ ಒಗ್ಗರಣೆ ಮಾಡಿದ್ದೀನಿ, ತೋರಿಸ್ತೀನಿ. ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ, ಸಾಫ್ಟಾಗಿ ಬಂದಿದೆ ಇಡ್ಲಿ, ಯಮ್ಮಿ. ಇವಾಗ ಇಡ್ಲಿ ಆಯಿತು. ಈ ಕಡೆ ಬಂದು ಸಾಂಬಾರಿಗೂ ಕೂಡ ಒಗ್ಗರಣೆ ಮಾಡಿದ್ದಾಯಿತು. ಸಿಂಪಲ್, ಅದ್ರ ಜೊತೆ ಸೂಪರಾಗಿರುತ್ತೆ ಕಾಂಬಿನೇಷನ್. ಗ್ಯಾಸ್ ಫ್ಲೇಮ್ ಆಫ್ ಮಾಡ್ರೆ ಆಯಿತು. ಒಂದು ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ, ಯಾವುದಕ್ಕೂ ಇರಲಿ ಅಂತ. ಇನ್ನು ಹೇಳ್ದಂಗೆ ಕಡಲೆಕಾಯಿ ಕೂಡ ಬೇಯಿಸಿಟ್ಟಿದ್ದೀವಿ, ಸೊ ಅದು ಕೂಡ ಆಗುತ್ತೆ. ಇವಾಗ ಆಯಿತು ಅಡುಗೆನೂ ಕೂಡ. ಇನ್ನು ನನ್ನ ಮಗಳು ಸ್ವಿಂಗ್ ಸ್ವಿಂಗ್ ಆಡಬೇಕು ಪಪ್ಪ, ಸ್ವಿಂಗು ಸ್ವಿಂಗು ಅಂದ್ಕೊಂಡು ಕರ್ಕೊಂಡು ಹೋಗೋಳೆ ಅವ್ರ ಅಪ್ಪನ. ಬಟ್ಟೆಗಳು ಬೇರೆ ಫೋಲ್ಡ್ ಮಾಡಬೇಕಿಲ್ಲೆಲ್ಲ, ಅಷ್ಟೊಂದು ಗುಡ್ಡೆ ಹಾಕಿದ್ದೀವಿ. ಬಟ್ಟೆಗಳನ್ನೆಲ್ಲ ಬೇಗ ಬೇಗ ಫೋಲ್ಡ್ ಮಾಡಿಬಿಡ್ತೀವಿ ಫ್ರೆಂಡ್ಸ್, ಯಾಕಂದರೆ ವಾರದಲ್ಲಿ ಸಿಗೋದು ಒಂದೇ ದಿನ ನಮಗೆ. ಆದ್ದರಿಂದ ಇವತ್ತು ಒಂದು ಸ್ವಲ್ಪ ಫ್ರೀ ಮಾಡಿಕೊಂಡು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ, ಅದಕ್ಕೋಸ್ಕರ.
ಇನ್ನು ಸೋಮ್ ಮಗಳನ್ನ ಗಾನು ಮತ್ತು ಖುಷಿ ಇಬ್ಬರನ್ನು ಕರ್ಕೊಂಡೋಗಿ ಆಟ ಆಡ್ಸ್ಕೊಂಡು ಕರ್ಕೊಂಬಂದರು. ಬಟ್ಟೆ ಎಲ್ಲ ಇಟ್ಟಿದ್ನಲ್ಲ ಅಲ್ಲಿ ಫೋಲ್ಡ್ ಮಾಡೋಕ್ಕೆ ಅಂತ, ಅವರೇ ಒಂದಷ್ಟು ಬಟ್ಟೆಗಳು ಅಂದರೆ ಚಿಕ್ಕ ಪುಟ್ಟ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿಟ್ರು. ದೊಡ್ಡ ದೊಡ್ಡವನ್ನೆಲ್ಲ ಅವ್ರ ಮಗಳದ್ದು ಮಾತ್ರ ನೀಟಾಗಿ ಫೋಲ್ಡ್ ಮಾಡಿಡ್ತಾರೆ. ಸೊ ಅಷ್ಟಲ್ಲಿ ಇಡ್ಲಿ ಹಾಕ್ಕೊಟ್ಟೆ ನಾನು, ಅದನ್ನು ತಿಂತಾಯಿದ್ದಾರೆ. ಮತ್ತು ಬಿಸಿ ಬಿಸಿ ವಡೆನೂ ಕೂಡ ಮಾಡಿದ್ದೆ, ಮೊನ್ನೆ ಮಾಡಿದ್ನಲ್ಲ ಅದು ಹಿಟ್ಟು ಒಂದು ಸ್ವಲ್ಪ ಇತ್ತು ಹಾಗೆ ಫ್ರಿಡ್ಜಲ್ಲಿ, ಅದನ್ನೇ ವಡೆ ಹಾಕ್ಬಿಟ್ಟು ಸೋಮ್ಗೆ ಅಂತ ಅದನ್ನು ಕೊಟ್ಟೆ. ಕೀರ್ತಿಯವ್ರು ಬಂದು ಇವಾಗ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಸ್ವಲ್ಪನೇ ಮಾಡಿದ್ರಂತೆ, ಅದನ್ನು ತಗೊಂಡು ಬಂದ್ರಾ ಸರಿ ಅಂದ್ಬಿಟ್ಟು ಇನ್ನು ನಮಗೆ ಅದೇ ಆಗುತ್ತೆ. ಗಾನುಗೂ ಕೂಡ ಹಾಕ್ಕೊಡೋಣ ಬಿಸಿ ಬಿಸಿದು ಅಂತ ಕೇಳ್ತಾಯಿದ್ದೆ ಗಾನುಮಗೆ. ನಾನು ಹಿರಿಯ ತಮ್ಮ ತಿಂತೀನಿ ಅಂತ ಹೇಳ್ತಾಯಿದ್ಲು. ಸೊ ಅವ್ರ ಮಾಮ ಏನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿರ್ತಾಯಿದ್ರ, ಅವರಿಬ್ಬರು ಕಾಂಪಿಟೇಷನ್ ಯಾರು ಬೇಗ ಬೇಗ ಜಾಸ್ತಿ ಬಟ್ಟೆ ಫೋಲ್ಡ್ ಮಾಡಿರ್ತಾರೆ ಅಂತ. ತುಂಬ ದೊಡ್ಡ ದೊಡ್ಡ ಬಟ್ಟೆಗಳೆಲ್ಲ ಜೋಡ್ಸೋಕ್ಕೆ ಬರಲ್ಲ, ನಾನೇ ಫೋಲ್ಡ್ ಮಾಡಬೇಕು. ಚೆನ್ನಾಗಿತ್ತು ಬಿರಿಯಾನಿ, ಸಖತ್ತಾಗಿತ್ತು. ಇನ್ನು ಕೀರ್ತಿಯವರು ಮೆಂತ್ಯ ಸೊಪ್ಪು ತಂದಿದ್ದರು. ಹಿಂದಿನ ದಿನ ಒಂದು ಸ್ವಲ್ಪ ಜಾಸ್ತಿ ಮೆಂತ್ಯ ಸೊಪ್ಪು ತಂದಿದ್ರಂತೆ. ಅದರಿಂದ ನಿಖಿತಾ ಇರಿ ನಾನು ಕ್ಲೀನ್ ಮಾಡಿಕೊಡ್ತೀನಿ, ನೀವಂತೂ ಏನು ಕ್ಲೀನ್ ಮಾಡಲ್ಲ ನಂಗೆ ಗೊತ್ತು, ಅದರಿಂದ ನಾನೇ ಎಲ್ಲ ಬಿಡಿಸಿ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗ್ಬಿಡ್ತೀನಿ ಇರಿ ಅಂದ್ಬಿಟ್ಟು ಅವರೇ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದರು. ಹಂಗೆ ನಗಾಡ್ತಾಯಿದ್ವಿ ನಾನು, ಹೆಂಗೋ ನೀವು ನಿಜವಾಗ್ಲೂ ಕೀರ್ತಿಯವರೇ ನೀವೇ ತುಂಬ ಅರ್ಥ ಮಾಡ್ಕೊಂಡಿರೋದಂದರೆ ನನ್ನ ಪರಿಸ್ಥಿತಿನ ಅಂತ ಹೇಳ್ತಾ ಇದ್ದೆ.
ಇನ್ನು ಈ ಕಡೆ ಬಂದರೆ ನಾನು ಸ್ವಲ್ಪ ಮಾತ್ರ ಎಲ್ಲನೂ ಫೋಲ್ಡ್ ಮಾಡಿ ಇಟ್ಟಿದ್ರಲ್ಲ ಸೋಮ ಬಟ್ಟೆಗಳನ್ನ, ನಾನೆಲ್ಲ ಬಟ್ಟೆಗಳನ್ನು ನೀಟಾಗಿ ಫೋಲ್ಡ್ ಮಾಡಿಟ್ಟೆ. ಆಮೇಲೆ ಗಾನುಮನ ಅದು ಹೆಲ್ಪ್ ಮಾಡ್ತಾಯಿದ್ಲು. ಆಗಲೇ ಟೈಮ್ ಮೂರುವರೆ. ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ. ಏನಂದರೆ ಸಂಡೇ ಅಂತಂದರೆ ಅವತ್ತು ನನಗೆ ಕೆಲಸ ಇದ್ದೇ ಇರುತ್ತೆ. ಏನಂದರೆ ಬೇರೆ ದಿನಗಳೆಲ್ಲ ಶಾಪಲ್ಲಿ ಕೆಲಸ, ಇಲ್ಲಿ ಬಂದರೆ ಸಂಡೇ ಮನೆಯಲ್ಲಿ ಕೆಲಸ ಎಲ್ಲ ಕಂಪ್ಲೀಟಾಗಿ ಸ್ವಲ್ಪ ಬೆಡ್ ಸ್ಪ್ರೆ ಬೆಡ್ ಸ್ಪ್ರೆಡ್ಗಳು ಹಾಗೆ ಸೋಫಾ ಕವರು ಎಲ್ಲನೂ ತೆಗೆದು ಇವಾಗ ಮನೆ ಕಸ ಎಲ್ಲ ಗುಡಿಸ್ದೆ. ಮನೆ ನೀಟಾಗಿ ಇವಾಗ ಬೇರೆ ದಿನ ಎಲ್ಲ ನೀಟಾಗಿ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಇವತ್ತೊಂದು ಸ್ವಲ್ಪ ನೀಟಾಗಿ ಎರಡೆರಡು ಸರಿ ಮೂರು ಮೂರು ಸರಿ ಮನೆ ಒರೆಸ್ಕೊಂಡು ಬಂದುಬಿಡ್ತೀನಿ. ಸೊ ಇನ್ನು ಮನೆ ಒರೆಸಿದ್ರೆ ಕಂಪ್ಲೀಟ್ ಎಲ್ಲ ಕ್ಲೀನ್ ಆದಂಗೆ.
ಫ್ರೆಂಡ್ಸ್, ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿತ್ತು. ಸಂಡೇ ಟೈಮ್ ಅಂತೂ ಫುಲ್ ಕಂಪ್ಲೀಟ್ ಕ್ಲೀನ್. ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಇಲ್ಲಿ ನೋಡಿ ನಮ್ಮ ಕೂಸುಗಳು ಒಬ್ಬರು ಅಲ್ಲಿ ರೆಡಿಯಾಗಿ ಕೂತ್ಕೊಂಡವ್ರೆ, ಒಬ್ರು ಅಲ್ಲಿ ರೆಡಿಯಾಗಿ ಮಲ್ಕೊಂಡವ್ರೆ, ಇಬ್ಬರು ಒಂದೇ ಫೋನ್ ನೋಡ್ತಾ ಕೂತ್ಕೊಂಡವ್ರೆ. ಅವ ಎಷ್ಟು ಕೆಲಸ ಅಂದರೆ ಇವತ್ತು ಎಲ್ಲ ಕಂಪ್ಲೀಟ್ ಮನೆ ಸೋಫಾ ಕವರ್ ಆಗಿರ್ಬೋದು, ಮತ್ತು ಬೆಡ್ ಸ್ಪ್ರೆಡ್ಗಳಾಗಿರ್ಬೋದು, ಮತ್ತು ಬಾಲ್ಕನಿ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿ ಇವಾಗ ಆರಾಮಾಗಿ ಹಾಂ ಬಾತ್ರೂಮ್ಗಳು ಮೇಯ್ನ್ ಅಲ್ವಾ, ಅದೆಲ್ಲ ವಾಶ್ ಮಾಡಬೇಕಾಗಿತ್ತು, ಅದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸೊಂಟ ಅಯ್ಯಪ್ಪ ಅನ್ನೋ ಥರ ಬಿದ್ದೋಯ್ತು. ಒಂದಷ್ಟು ವೇಸ್ಟೇಜ್ಗಳು ಇದ್ವು, ಎಲ್ಲ ಬಿಸಾಕುವಂಥವು. ಅದೆಲ್ಲ ವಾರ ವಾರ ಒಂದೊಂದು ಇಟ್ಕೊತೀನಿ ಕ್ಲೀನ್ ಮಾಡೋಕ್ಕೆ ಅಂತೇಳಿ. ಈ ವಾರ ಇದನ್ನು ಕ್ಲೀನ್ ಮಾಡಿದೆ. ಸ್ವಲ್ಪ ಇಲ್ಲಿ ವಾಶ್ ಬೇಸನ್ ಕೆಳಗಡೆ ಇಲ್ಲೆಲ್ಲ ಒಂದಷ್ಟು ಬೇಡದೇ ಇರೋ ಐಟಮ್ಸ್ ಎಲ್ಲ ಇದ್ವು, ಅದೆಲ್ಲ ತೆಗೆದು ಕಸಕ್ಕೆ ನಾಳೆ ಸೋಮವಾರ ಆಗಿರೋದ್ರಿಂದ ಡ್ರೈ ವೆಟ್ ಎರಡನ್ನೂ ಕಸ ತೊಗೊಂಡೋಗ್ತಾರೆ, ಅದಕ್ಕೋಸ್ಕರ ಹೊರಗಡೆ ಅಲ್ಲಿ ಇಟ್ಟಿದ್ದೀನಿ. ಇನ್ನು ಹಾಗೆ ಇನ್ನು ಮಕ್ಕಳು ನೋಡಿ ಅಲ್ಲಿ ಏನು ಮಾಡ್ತಾ ಇದ್ದೀರಾ ಖುಷಿ ಅಮ್ಮ? ಹಾಂ ಖುಷಿಮ್ಮ, ಹಾಯ್ ಖುಷಿಮ್ಮ, ಹಾಯ್, how are you? ಜ್ವರ ಬಂದಿದೆ ಖುಷಿ ಅಮ್ಮಗೆ ಫ್ರೆಂಡ್ಸ್, ಶೀತ ಕೆಮ್ಮು ಜ್ವರ ಎಲ್ಲ ಶುರು ಆಗಿದೆ. ಹಾಂ ಬರೀ ನೆಲದ ಮೇಲೆ ನೆಲದ ಮೇಲೆ ಹೋಗಿ ಮಲ್ಕೊತಾಳೆ, ನಾ ಏನು ಮಾಡಲಿ, ಅದಕ್ಕೆ ಶೀತ ಆಗ್ಬಿಟ್ಟಿದೆ, ಮೂಗಲ್ಲಿ ಸೋರ್ತಾ ಇದೆ. ಮತ್ತು ದಿನಕ್ಕೆ ಮೂರು ಸರಿ ಸ್ನಾನ ಮನೇಲಿದ್ದರೆ. ಸೊ ಇವಾಗ ಗಾನು ಜೊತೆ ಒಂದು ಸರಿ ಸ್ನಾನ ಆಯಿತು, ಅವಲೇ ಒಂದು ಸರಿ ಸ್ನಾನ ಆಯಿತು, ಇವಾಗ ಗಾನು ಜೊತೆ ಒಂದು ಸರಿ ಸ್ನಾನ ಆಯಿತು. ಹೀಗೆ ಸೊ ಇವಾಗ ಬಂದು ಗಾನಮ್ಮ ವೆಯ್ಟ್ ಮಾಡ್ತಾ ಇದ್ದಾಳೆ. ಯಾಕೆ ಗಾನು, ಯಾಕೆ ವೆಯ್ಟ್ ಮಾಡ್ತಾ ಇರೋದು ಹೇಳು?
ಅಮ್ಮ
ಮಾತಾಡು ಜೋರಾಗಿಯೇ, ಜೋರಾಗಿ ಮಾತಾಡಬೇಕು.
ಅಮ್ಮ ಬರ್ತಾರೆ, ಅಮ್ಮ ಕರ್ಕೊಂಡು ಹೋಗಕ್ಕೆ ಬರ್ತಾರೆ.
ಹಾಂ, ಅಮ್ಮ ಕರ್ಕೊಂಡು ಹೋಗಿ ಬರ್ತಾರಾ? ಹೋಗಕ್ಕೆ ಇಷ್ಟ ಇದೆಯಾ ಇಲ್ವಾ?
ಇಷ್ಟ ಇಲ್ಲ, ಸ್ಕೂಲ್ ಇದೆ, ಹೋಗ್ಬೇಕು.
ಹಾಂ ನೋಡಿದ್ರಾ, ಹೋಗಕ್ಕೆ ಇಷ್ಟ ಇಲ್ವಂತೆ. ನಿನ್ನೆ ನಂಗೆ ಹೋಗಕ್ಕೆ ಇಷ್ಟ ಇಲ್ಲ ಅತ್ತಮ್ಮ ಅಂತೆ.
ಸ್ಕೂಲಿಗೆ
ನಮ್ಮ ಶಾಪಲ್ಲೇ ಇದ್ಬಿಡ್ತಾಳಂತೆ ಇನ್ಮೇಲೆ. ನಮ್ಮ ಶಾಪ್ ಎಷ್ಟು ಇಷ್ಟ ಆಯ್ತು ಅಮ್ಮ ನಿಂಗೆ?
ತುಂಬ ಇಷ್ಟ ಆಯಿತು, ತುಂಬ
ಹಾಂ, ತುಂಬ
ಇಷ್ಟಿಷ್ಟ ಆಯ್ತಾ, ಇಷ್ಟಿಷ್ಟ ಆಯ್ತಾ?
ಇಷ್ಟು.
ಅದಕ್ಕಿಂತ ಜಾಸ್ತಿ ಇಲ್ಲ.
ಇಷ್ಟು.
ಅದಕ್ಕಿಂತ
ಅಷ್ಟೇ.
ಅಷ್ಟಿಷ್ಟ ಆಯ್ತಾ? ಸೊ ನೆಕ್ಸ್ಟ್ ರಜಾ ಬಂದಾಗ ಟೂ ಮಂತ್ಸ್ ಇಲ್ಲೇ ಬಂದ್ಬಿಡು ಆಯ್ತಾ?
ಹ್ಮ್.
ಹಾಂ, ಆರಾಮಾಗಿ ನನ್ನ ಮಗಳಿದ್ರು ಆ್ಯಕ್ಚುಲಿ ನನಗೆ ಕೆಲಸ ಕಮ್ಮಿ ಆಗ್ತೈತಿ. ಯಾಕೆಂದರೆ ಏನೇ ಕೇಳಿದ್ರು ಎತ್ಕೊಂಬಂದು ಕೊಡೋಳು ಪಟ್ ಪಟ್ ಅಂತ. ಯಾವ ಸ್ಯಾರಿ ಪ್ಯಾಕಿಂಗ್ ಮಾಡ್ಬೇಕಂದ್ರೆ ಅದನ್ನ ಪ್ಯಾಕಿಂಗ್ ಮಾಡೋಳು. ಆ್ಯಂಡ್ ಆಫ್ಲೈನ್ ಕಸ್ಟಮರ್ಸ್ನು ಅಟೆಂಡ್ ಮಾಡಿದ್ಲು.
ಅಮ್ಮ ನೀರ್ ಹಾಕಿಲ್ಲ,
ಫುಲ್ ಖುಷಿ ನನ್ನ ಮಗಳು, ನಾವು ಖುಷಿ. ನಮಗೆ ಒಬ್ಬರು ಸ್ಟಾಫ್ ಇಲ್ಲ, ಇವಳೇ ಒಂದು ಸ್ಟಾಫ್ ಥರ ಆಗ್ಬಿಟ್ಟಿದ್ಲು ಆ್ಯಕ್ಚುಲಿ. ಸೊ ಆ್ಯಕ್ಚುಲಿ
ನೀರ್ ಹಾಕಿ.
ಹಾಂ ಒಂದು ಸ್ವಲ್ಪ ಹಿಂಗಾಯಿತು. ಅದಕ್ಕೆ ಇವಾಗ ಅವ್ರ ಅಮ್ಮಂಗೋಸ್ಕರ ವೆಯ್ಟಿಂಗ್. ನಾವು ಅಷ್ಟೇ ಎಲ್ಲ ಕಂಪ್ಲೀಟ್, ಇನ್ನೇನು ಅಡುಗೆ ಎಲ್ಲ ಏನು ಮಾಡೋ ಥರ ಇಲ್ಲ. ಇವಾಗ ಅವರಮ್ಮ ಬರಲಿ ಅಂತ, ಇವಾಗ ಬರ್ತಾಯಿದ್ದಾರಂತೆ ಅವನವೇ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಬಂದರೆ ನನ್ನ ಮಗಳು ಹೋಗ್ಬೇಕಂತೆ. ಆದರೂ ಬೇಜಾರು ಅವಳತ್ರ, ಏನು ಅಯ್ಯೋ ಅತ್ತಮ್ಮ ಅಮ್ಮ ಬರ್ತಾರ ಕೇಳಿ ಅಂತೆ. ಅಂದರೆ ಹೋಗಲೇಬೇಕು ಸ್ಕೂಲಿಗೆ. ಹ್ಞೂ ಸ್ಕೂಲಿಗೆ ಹೋಗ್ದಲೇ ಇರೋದಕ್ಕೆ ಆಗೋದಿಲ್ಲ ಅಲ್ವಾ? ಯಾಕೆ ಅಂದರೆ ಮೊನ್ನೆನೇ ಹೋಗ್ಬೇಕಾಗಿತ್ತು ಆ್ಯಕ್ಚುಲಿ. ನಾನು ಇನ್ನೇನು ಮೊನ್ನೆ ಶುಕ್ರವಾರ ಕರ್ಕೊಂಡು ಹೇಳಿದ್ನಲ್ಲ, ಶುಕ್ರವಾರ ಕರ್ಕೊಂಡೋಗೋದು, ಇನ್ನೇನು ಶನಿವಾರ ಬಂದು ಹಾಫ್ ಡೇ ಇದೆ, ಭಾನುವಾರ ಬಂದು ಕರ್ಕೊಂಡೋಗು, ಸೋಮವಾರದಿಂದ ಸ್ಕೂಲಿಗೆ ಕಳಿಸು ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಇವತ್ತು ಒಂದು ನಾಲ್ಕು ಗಂಟೆಗೆ ಬರ್ತೀನಿ ಅಂದಿದ್ದು, ಇವಾಗ ಆರು ಗಂಟೆ ಆಗ್ತಾ ಬಂತು, ಇನ್ನೂ
ಅಮ್ಮ ಟಾಮ್ ಟಾಮ್ ಹಾಕಮ್ಮ, ಟಾಮ್ ಟಾಮ್ ಹಾಕಮ್ಮ.
ಟಾಮೆ ನೋಡ್ತಾಳೆ ಅವಳು, ಗೇಮ್ ಆಡ್ತಾಳೆ.
ಬಂದಿಲ್ಲ. ಸೊ ಹೀಗೆ ಹ್ಞೂ ಇವಾಗ ಕಾಫಿ ಕುಡಿಬೇಕು.
ಅಮ್ಮ ಇದು ಬೇಡಮ್ಮ, ಅದು ದುಮ್ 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 ಮಾಡು.
ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ, ಸುಸ್ತಾದಂಗೆ ಆಗ್ತಿತ್ತಲ್ಲ, ಅದಕ್ಕೆ ಕಾಫಿ ಕುಡಿಬೇಕು ಇವಾಗ. ಕಾಫಿ ಕುಡಿದ್ಬಿಟ್ರೆ ಸಮಾಧಾನ. ಹಾಂ, ಹಾಲು ಇಟ್ಟಿದ್ದೀನಿ ಬಿಸಿಗೆ. ಕಾಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಒಂದು ಸ್ವಲ್ಪ ಕಡಲೆಕಾಯಿ ಇದೆ, ಅದು ಅವ್ರು ಸೋಮ್ ತಿನ್ಕೊತಾರೆ.
ಬಿರಿಯಾನಿ ಕೊಟ್ಟು ಕಳ್ಸಿದ್ರು.
ಇವನಿಗೆ ಊಟ ಊಟ.
ಕೀರ್ತಿ ಆಂಟಿ. ಆಮೇಲೆ ನಾನು ಒಂದೇ ಒಂದು ಫಿಲಮ್ ನೋಡ್ಬೇಕು. ಯಾವ ಫಿಲಮ್ ಅಂತ ಗೊತ್ತಿಲ್ಲ, ಯಾವ್ದು ರಿಲೀಸ್ ಆಗಿದೆ ಏನೋ ಹೊಸದು ನೋಡ್ಕೊಂಡಿದ್ದು,
ಮುಫಾಸ ಮುಫಾಸ ನೋಡೋಣ, the Lion King.
ಅದ್ಯಾವುದೋ ಒಂದು, ಅದನ್ನು ನೋಡಿಕೊಂಡು ಇವತ್ತಿನ ದಿನನ ಕಳೀತು ಅಂದರೆ ಗೈಸ್ ಇದೆ ಡೈಲಿ ನನಗೆ ಭಾನುವಾರ ಟೈಮು ಯಾವಾಗ್ಲೂ ಇದೆ, ಮನೆ clean complete clean ಮಾಡು, ಆಮೇಲೆ ಸಂಜೆ ಮೇಲೆ ರೆಸ್ಟ್ ಮಾಡು, ಇದೇ ಆಗ್ತಾಯಿದೆ ಕಂಟಿನ್ಯೂಸ್ ಆಗಿ ಇದೇ ಆಗ್ತಾಯಿದೆ ನನಗೆ.
Max Max
ಸೊ ಈ ವೀಕು ಇದೇ ಆಯಿತು. ಗಾನು ಕರ್ಕೊಂಡು ಹೊರಗಡೆ ಹೋಗೋಣ ಅನ್ನೋದಕ್ಕೂ ನನಗೆ ಆಗ್ತಾ ಇಲ್ಲ. ಮೊನ್ನೆ ಝೂಡಿಯೋಗೆ ಹೋಗಿ ಬಂದಿದ್ದೆ ಅಷ್ಟೇನೆ, ಅದು ಬಿಟ್ಟರೆ ನನಗೆ ನಿಜವಾಗ್ಲೂ ಆಗ್ತಾನೇ ಇಲ್ಲ ಎಲ್ಲೂ ಹೊರಗಡೆ ಹೋಗೋದಕ್ಕೆ. ಓ ಹಂಗಿದ್ದೀರಿ ನಾವು ಆ್ಯಕ್ಚುಲಿ ಮಾಲ್ ಎಲ್ಲರೂ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಆಗಲಿಲ್ಲ, ಏನು ಮಾಡೋಕ್ಕಲ್ಲ. ನೆಕ್ಸ್ಟ್ ಟೈಮ್ ಒಂದ್ಸರಿ ಪ್ಲ್ಯಾನ್ ಮಾಡಿ ಹೋಗುವ. ಅಲಾಮು ನೆಕ್ಸ್ಟ್ ಟೈಮ್ ಹೋಗುವಾ? ಹಾಂ ಖುಷಿಮಾ ಎತ್ತಿಡಲ್ಲಿ ಫೋನು, ಎತ್ತಿಡು ಫೋನು. ಏಕೆ? ಓ ಓ ಒಳ್ಳೆ ಬುದ್ಧಿ ಕಲ್ತಿಲ್ಲ ನೀನು ಮುದ್ದು. ಹಾಂ ನೋಡಿ ಸ್ಟೈಲ್ ನೋಡಿ ಅವಳ್ದು. ಹಾಂ ಆಹಾ ಹಾ ಹಾ ಹಾ. ಓಕೆ, ಇವಾಗ ಯಾವುದೋ ಒಂದು ಫಿಲಮ್ ಹಾಕ್ತಿದ್ದಾರೆ,
ಮ್ಯಾಕ್ಸ್ ಇದೆ, ಮ್ಯಾಕ್ಸ್ ಮ್ಯಾಕ್ಸ್ ಕನ್ನಡ ಮ್ಯಾಕ್ಸ್ ಸುದೀಪ್ದು ಹೋಗಿ ನೋಡ್ಕೊಂಡು ಸೂಪರ್ ಇದೆ.
ನೋಡುವ. ಮ್ಯಾಕ್ಸ್ ಬೇಡ, ಕನ್ನಡದಲ್ಲಿದ್ದರೆ ಮಾತ್ರ. ಏನೋ ಚ ಅಷ್ಟೇನು ಆ ಲೆವೆಲ್ಗೆಲ್ಲ ಏನು ಚೆನ್ನಾಗಿಲ್ಲ, ಒಂದು ಸರಿ ನೋಡ್ಬೋದು ಅಂತ ಹೇಳಿದ್ದಾರೆ.
ಒಂದ್ ರಾತ್ರಿ ಮುಗ್ದಿರೋ ಸ್ಟೋರಿ ಅದು.
ಓಕೆ ಸುದು. ಹ್ಞೂ ಒಂದು ರಾತ್ರಿಯಲ್ಲಿ ಮುಗ್ದಿರೋ ಸ್ಟೋರಿ ಅದೇ ಬೇಡ ನನಗೆ.
ಹಂಗೆ ನೋಡ, ಇನ್ನೂ ಎಷ್ಟೊಂದು ಫಿಲಮ್ಗಳಿರ್ತವೆ, ಯಾವುದೋ ಒಂದು ಫಿಲಮ್ ನೋಡಿದ್ರಾಯ್ತು. ನನ್ನ ಮಗಳು ಕುಂಕುಮ ಎಲ್ಲ ಇಟ್ಕೊಂಡು ವೆಯ್ಟ್ ಮಾಡ್ತಾವಳೆ, ಇನ್ನು ನೀಟಾಗಿ ರೆಡಿ ಆಗೋಳು ಅವ್ರ ಅಮ್ಮ ಬರ್ತಾರೆ ಅಂತೇಳಿ. ಓಕೆ ಗೈಸ್, ಒಂದು ಸ್ವಲ್ಪ ಇದು ನೀನು ಕಾಫಿ ಕುಡಿದ್ಬಿಡ್ತೀವಿ. ಬೆಳಗ್ಗೆಯಿಂದ ಸೊಂಟ ಬಿದ್ದೋಗ್ಬಿಟ್ಟಿದೆ ನನಗೆ, ಅದು ಇದು ಇದು ಅದು ಮಾಡಿ ಮಾಡಿ ಮಾಡಿ.
ಖುಷಿಯಲ್ಲಿ ಲಯನ್.
ಮೊದಲೆಲ್ಲ ಸೋಮವಾರದತ್ತು ಬೆಡ್ ಸ್ಪ್ರೆಡ್ ಚೇಂಜ್ ಮಾಡೋದು, ಸೋಫಾ ಕವರೆಲ್ಲ ಚೇಂಜ್ ಮಾಡೋದು, ಹಂಗೆಲ್ಲ ಮಾಡ್ಕೊತಿದ್ದೆ. ಇವಾಗ ಹಂಗಲ್ಲ. ಇದ್ಯಾಕೆ ಕೇಳು, ಇದೆ ಇದೆ the lion king ಹಾಕ ಕೇಳು ಖುಷಿ.
ಅದೇ ಮುಫಾಸ, ಅದೇ ತಾನೇ ಹೇಳಿದ್ದು ಮುಫಾಸ ಅದೇ.
ಇದು ನೋಡೋಣ, the lion ಕಿಂಗಿನ ಮುಫಾಸ ಅಂತೆ, ಅದು ನೋಡೋಣ. ಹಂಗೆ ಇವಾಗಲೇ ಕ್ಲೀನ್ ಮಾಡ್ಕೊಬಿಟ್ರೆ ನಾಳೆ ನನಗೆ ಈಸಿ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ನೋಡಿ ಎಷ್ಟೆಲ್ಲ ಚೇಂಜ್ ಆಗಿಬಿಟ್ಟೆ ನಾನು. ಮೊದಲೆಲ್ಲ ಸೋಂಬೇರಿ ಥರ ದಿನ ಪೂರ ಮಾತಾಡಿಕೊಂಡು ಕೂತ್ಕೊಂಡು ಹಂಗೆ ಹಿಂಗೆ ಎಲ್ಲ ಹರಟೆ ಹೊಡ್ಕೊಂಡು ಇಷ್ಟ ಬಂದಾಗ ವ್ಲಾಗ್ ಮಾಡಿಕೊಂಡು ಹಂಗೆ ಮಾಡ್ತಾಯಿದ್ದೆ. ಇವಾಗ ಹಂಗಿಲ್ಲ, ಎಲ್ಲ ನಾಳೆ ಕೆಲಸನೆಲ್ಲ ಇವತ್ತೇ ಮುಗಿಸ್ಕೊ ಅನ್ನೋ ಥರ ಆಗ್ಬಿಟ್ಟಿದ್ದೀನಿ ನಾನು. ಎಷ್ಟು ಚೇಂಜಸ್, ಯಪ್ಪ ಯಪ್ಪ ನನಗೆ ಅನ್ಸುತ್ತೆ ಎಷ್ಟು ಚೇಂಜ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ನಿಜ ಕ್ಲೆನ್ಸ್ ನಿಜ ಫ್ರೆಂಡ್ಸ್ ಏನಂದರೆ ನಾಳೆ ಅಂದಿದ್ದು ಹಾಳು, ಇವತ್ತಿನ ಕೆಲಸ ನಾಳೆ ಕೆಲಸ ಇವತ್ತೇ ಮಾಡ್ಕೊಡ್ಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇರು ಖುಷಿ ಅಮ್ಮ.
ಅಮ್ಮ ಅಲ್ಲಿ ಲಯನ್ ಕಿಂಗ್,
ಆಮೇಲೆ ಲಯನ್ ಇದೆ ನೋಡೋ, ಲಯನ್ನು ನೋಡೋ, ಲಯನ್ನು ಬರುತ್ತೆ ಇರು. ಓಕೆ ಗೈಸ್, ಸ್ವಲ್ಪ ಏನು ಕಾಫಿ ಕೊಟ್ಬಿಡ್ತೀವಿ.
ಅಲ್ಲಿ ಲಯನ್.
ಇನ್ನು ಗಾನು ಹಾಗೆ ಹೊರಟ್ಲು. ಅವರಮ್ಮ ನಮ್ಮ ಮನೆಗೆ ಬರಲಿಲ್ಲ, ಯಾಕೆ ಅಂತ ಹೇಳ್ತೀನಿ. ಇನ್ನು ಗಾನು ಹೊರಡ್ಬೇಕಂತಾರೆ ಖುಷಿಮಾ ಮಲ್ಕೊಳ್ತಾಳೆ ಅಂದ್ಕೊಂಡೆ, ಆದರೆ ಅವಳು ಮಲಗಿರಲಿಲ್ಲ. ಈಗ ನಮ್ಮ ಗಾನು ಹೋಗ್ಬೇಕಾದ್ರೆ ಬಾಯ್ ಖುಷಿಮಾ ಅಂದ್ಬಿಟ್ಲು ಅಷ್ಟೇ. ಟಿ ವಿ ಅವಳ ಪಾಡಿಗೆ ಅವಳು ನೋಡ್ತಾ ಇದ್ಲ. ಇನ್ನು ಹೊರಡುವಾಗ ಬಾಯ್ ಅಂದರೆ ಆ ಬ್ಯಾಗ್ ಬೇರೆ ನೇತಾಕೊಂಡಿದ್ದಾಳೆ, ಸುಮ್ಮನಿರ್ತಾಳ ಓ ಅಂತ ಶುರು ಶುರು ಮಾಡ್ಕೊಂಬಿಟ್ಲು. ಆಮೇಲೆ ಲಾಸ್ಟಿಗೆ ಖುಷಿ ಗಾನು ಬ್ಯಾಗ್ ಇಟ್ಬಿಟ್ಟು ಒಳಗಡೆ ಬಾ, ಒಂದು ಸ್ವಲ್ಪ ಹೊತ್ತು ಕೂತ್ಕೋ ಅಂತ ಹೇಳಿಬಿಟ್ಟು ಬಂದು ಮತ್ತೆ ಅಲ್ಲಿ ಕೂರ್ಸಿಸ್ದೆ. ಇನ್ನು ಅವಳ ಕಡೆನೇ ನೋಡ್ತಾ ಇದ್ದಾಳೆ ಖುಷಿಮಾ, ನೋಡಿ ಇಲ್ಲಿ ಅವಳು ಎಲ್ಲಿ ಹೋಗ್ತಾಳೋ ಅಂತ.
ಫ್ರೆಂಡ್ಸ್, ಗಾನು ಹೊರಟ್ಲು. ಯಾಕೆ ಅಂತಂದರೆ ಅವರಮ್ಮ ಕ್ಯಾಬ್ ಮಾಡ್ಕೊಂಡು ಬಂದಿದ್ದಾರಂತೆ, ಮತ್ತೆ ಕತ್ಲೆ ಆಗ್ತಾ ಬರ್ತಾಯಿದೆ ಅಕ್ಕ, ಮತ್ತೆ ಇಲ್ಲಿ ಸ್ವಲ್ಪ ಬಸ್ ಫೆಸಿಲಿಟಿ ಎಲ್ಲ ಸಿಗೋದು ಕಷ್ಟನೇ, ಮತ್ತೆ ಕ್ಯಾಬ್ ಇನ್ನೊಂದೆಲ್ಲ ವೆಯ್ಟ್ ಮಾಡ್ಕೊಂಡು ಕುತ್ಕೊಬೇಕು, ಹೆಂಗೋ ಅಲ್ಲಿಂದ ಬಂದಿದ್ದೀನಿ ಹಾಗೆ ಹೊರಟ್ಬಿಡ್ತೀನಿ ಅಕ್ಕ, ಬೇಜಾರು ಮಾಡ್ಕೊಬಿಡಿ, ಇನ್ನೊಂದು ಸರಿ ಬರ್ತೀನಿ ಅಂತಂದ್ಲು. ಸರಿ ಆಯ್ತು ಇನ್ನೇನು ಅಂತ ಹೇಳ್ಬಿಟ್ಟು ರಕ್ಷಿತ್ ಕರ್ಕೊಂಡೋಗಿ ಎಕ್ಸಿಟ್ ಗೇಟ್ ಹತ್ರ ಬಿಟ್ಬಿಟ್ಟು ಬಂದ. ಹೊರಟ್ಲು ಗಾನು. ಗ ಖುಷಿಮಾ ಅಳೋಕೆ ಶುರು ಮಾಡ್ಕೊಂಡ್ಲು ಗಾನು ಹೊರಟಿದ ತಕ್ಷಣನೇ. ಅವಳು ಬಾಯ್ ಅಂತ ಹೇಳ್ಬಿಟ್ಲಲ್ಲ, ಅವಳಿಗೆ ಅಳು, ಅಮ್ಮ ಗಾನು ಅಂತ ಅಲ್ಲಿ ನಿಂತ್ಕೊಂಡು ಅಳೋಕೆ ಶುರು ಮಾಡಿಬಿಡ್ತು. ಅದಕ್ಕೆ ಸೋಮ್ ಬಂದು ಕರ್ಕೊಂಡು ಗಾನು ಖುಷಿನ ಆಟ ಆಡ್ಸ್ಕೊಬರೋಕ್ಕೆ ಅಂತ ಕರ್ಕೊಂಡು ಹೋದರು. ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಸಮಾಧಾನ ಆಗ್ತಾಳಲ್ಲ ಅಂತೇಳಿ. ಯಾಕೋ ಲೈಟಾಗಿ ಅವಳಿಗೆ ಜ್ವರ ಬರ್ತಾಯಿದೆ ಖುಷಿಯಮ್ಮಗೆ. ಇತ್ತೀಚೆಗೆ ಅವಳಿಗೆ ಜ್ವರ ಬಂದರೆ ಅಮ್ಮ ಅಪ್ಪ ತಲೆ ತಲೆ ಅಂತಾಳೆ, ಅಂದರೆ ತಲೆ ಭಾರ ಆದಂಗೆ ಆಗುತ್ತೇನೋ ತಲೆ ಅನ್ನುತ್ತೆ. ಅವ್ರು ಸಿರಪ್ ಹಾಕಿದ್ದೆ, ಇವತ್ತು ಯಾಕೋ ಮಲಗೇ ಇಲ್ಲ, ಇವತ್ತು ಪೂರ ಇವಾಗ ಮಲಗ್ತಾಳೆ ಅವಾಗ ಮಲಗ. ನಾನು ಅಂದ್ಕೊಂಡೆ ಮಲಗಿಸ್ಬಿಟ್ರೆ ಆ ಟೈಮಲ್ಲಿ ಗಾನು ಹೋಗಿ ಕರೆಕ್ಟ್ ಆಗುತ್ತೆ ಅಂದ್ಕೊಂಡೆ. ಈ ಗಾನು ಹೋಗೋದು ಲೇಟ್ ಆಯ್ತಲ್ವ, ಸೊ ಆದ್ದರಿಂದ ಖುಷಿನೂ ಮಲಗಲಿಲ್ಲ. ಆದ್ದರಿಂದ ಬಂದರೆ ಮಲಗಿಬಿಡ್ತಾಳೇನೋ ನೋಡಬೇಕು ಏನು ಮಾಡೋದು ಏನು ಎತ್ತ ಅಂತ. ಸೊ ಇಷ್ಟೊತ್ತರೆಗೂ ಸುಮ್ಮನೆ ಶಿಲ್ಪ ಫೋನ್ ಮಾಡಿದ್ಲು, ಅದು ಆಡ್ಕೊಂಡು ಹಂಗೆ ಕೂತ್ಕೊಂಡಿದ್ದೆ.
ಸೊ ಇವಾಗ ಕಟ್ ಮಾಡಿದ್ಲು. ನಾನು ಯಾವ ಫಿಲಮ್ಗಳನ್ನು ನೋಡೋಕ್ಕೆ ಆಗಲಿಲ್ಲ. ಇನ್ನು ಅವಳು ಫೋನ್ ಮಾಡಿದ್ಲ, ಮಾತಾಡ್ಕೊಂಡು ಮಾತಾಡಿ ಹಿಂಗೆ ನಾನು ನೋಡ್ಲ, ಖುಷಿನೂ ಆಟ ಮಾಡ್ತಾಯಿದ್ಲ. ಹಿಂಗೆ ಆಗೋಯ್ತು. ಟೈಮ್ ಬಂದು ಇವಾಗ ಕರೆಕ್ಟಾಗಿ ಏಳು ಗಂಟೆ. ಅಡುಗೆ ಮಾಡೋ ಥರ ಏನಿಲ್ಲ, ಅವಾಗಲೇ ಹೇಳ್ದಂಗೆ ಏನೂ ಮಾಡೋ ಥರ ಇಲ್ಲ, ಏನಿಲ್ಲ. ಕಾಫಿ ಕುಡ್ದು ಆರಾಮ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ನೋಡ್ತೀನಿ. ಒಂದು ಸ್ವಲ್ಪ ಎಡಿಟಿಂಗ್ ಇದೆ ವೀಡಿಯೋಸು. ಅಟ್ಲೀಸ್ಟ್ ಫ್ರೀ ಆಗಿರೋ ಟೈಮಲ್ಲಿ ಅಟ್ಲೀಸ್ಟ್ ವೀಡಿಯೋನಾದರೂ ಎಡಿಟಿಂಗ್ ಮಾಡಿಕೊಂಡ್ರೆ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾದರೂ ಆಗುತ್ತೆ. ಆದ್ದರಿಂದ ಒಂದು ಸ್ವಲ್ಪ ಆ ಕೆಲಸನಾದ್ರು ಮಾಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ಇವತ್ತಿನ ಬ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ನಾನು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ಬ್ಲಾಗ್ ಏನೋ ನಿಮಗೆ ಒಂಚೂರಾದರೂ ಇಷ್ಟ ಆಗಲಿ ಅಂದರೆ Sunday ವ್ಲಾಗ್, ನಮ್ಮ <laughs> ದಿನಚರಿಯ ವ್ಲಾಗ್, ದಿನಚರಿ ಅಲ್ಲ, Sunday vlog, free vlog, free day. ಇವತ್ತೊಂಥರ ಫ್ರೀ ಡೇನಲ್ಲಿ ನನಗೊಂದು ಸ್ವಲ್ಪ ಕೆಲಸ ಇತ್ತು, ಇನ್ನೆಲ್ಲರೂ ಆರಾಮಾಗಿದ್ರು. ಸೊ ಓಕೆ ಫ್ರೆಂಡ್ಸ್, ಮತ್ತು ಹೊಸ ವ್ಲಾಗ್ನಲ್ಲಿ ಸಿಗುವ. ಇಷ್ಟ ಆದರೆ ಲೈಕ್ ಮಾಡಿ. Thank you so much. Love you all. Bye.